ಟಿರಿರಿನ್ ಟಿನ್ ಟಿರಿರಿನ್ ಟಿನ್ ಟಿರಿರಿನ್ ಟಿನ್ ಟಿನ್.
ಹಲೋ.
ಎಷ್ಟು ಗಂಟೆಗೆ ಬರ್ತೀರಾ ಮನೆಗೆ ಸುಭಾಷ್?
ಸರಸ್ವತಿ, ಸ್ವಲ್ಪ ಕೆಲಸ ಇದೆ. ಮ್, ಎಲ್ಲ ಮುಗಿಸ್ಕೊಂಡು ಒಂದು ಒಂದು ಆರು ಏಳು ಗಂಟೆಗೆ ಬರ್ತೀನಿ. ಯಾಕೇನಾಯಿತು?
ಹೌದಾ, ಸರಿ ಆಯಿತು, ಲೇಟಾಗೆ ಬನ್ನಿ. ಅದು ಲಕ್ಷ್ಮಿ ಅವ್ರನ್ನ ನೋಡೋಕೆ ಹೋಗೋಣ ಇವತ್ತು ಅಂತ ಅಂದ್ಕೊಂಡೆ. ನೀವು ಬೇಗ ಬನ್ನಿ, ಇಬ್ಬರು ಹೋಗೋಣ.
ಓ ಹೌದಾ, ಸರಿ ಸರಿ ಆಯಿತು, ಹೋಗೋಣ ಹೋಗೋಣ. ಹಂಗಂದ್ರೆ ಒಂದು ಆರು ಗಂಟೆ ಹಂಗೆ ಬರ್ತೀನಿ ಬಿಡಿ.
ಸರಿ ಸುಭಾಷ್, ಬನ್ನಿ ಬೇಗ. ಏನು ಮಾಡ್ತಿದ್ದೀರಾ? ಊಟ ಆಯಿತಾ?
ಹಾಂ, ಮಧ್ಯಾಹ್ನನೇ ಆಯಿತು. ಏನಿಲ್ಲ, ವರ್ಕ್ ಇತ್ತಲ್ವಾ, ಸ್ವಲ್ಪ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಞೂ ಸರಿ ಆಯಿತು, ಮಾಡಿ. ಆ, ಹಂಗ್- ಹಂಗೆ ಅಮ್ಮ ಅವ್ರು ಫೋನ್ ಮಾಡಿದರು.
ಹ್ಞೂ, ಏನಂದರು?
ಏನೂ ಇಲ್ಲ, ಅಣ್ಣಂಗೆ ಹೆಣ್ಣು ನೋಡೋಕೆ ಹೋಗಿದ್ದಾರಂತೆ. ಯಾರೂ ಅಲ್ಲ, ಅಂದರೆ ಸುಮ್ಮನೆ ಮಾತಾಡೋಕ್ಕೆ. ಅದೇ ಒಂದು ಹುಡುಗಿ ಅಮ್ಮು ಅಂತ ಇತ್ತು ನೋಡಿ, ಆ, ಅದೇ ರೀ.
ಹಾಂ, ಗೊತ್ತು ಗೊತ್ತು ಬಿಡಿ, ಹೇಳಿ.
ಅವಳನ್ನ ಲಕ್ಷ್ಮಿ ಅವರ ಅಕ್ಕನ ಮಗಳು ಅಲ್ವಾ, ಹಾಂ, ಆ ಹುಡುಗಿನ ನೋಡೋಣ ಅಂತ ಹೋಗಿದ್ರು.
ಓ ಹೌದಾ, ಏನಾಯ್ತಂತೆ? ಒಪ್ಪಿಗೆ ಮಾ ಒಪ್ಪಿಗೆ ಆಯ್ತಂತೆ ಎಲ್ಲರಿಗೂ?
ಏ, ಗೊತ್ತಿಲ್ಲ, ಹೋಗ್ತಾ ಇದ್ವಿ ಇವತ್ತು ಅಂತ ಫೋನ್ ಮಾಡಿದ್ರು. ಆಮೇಲೆ ಏನಾಯಿತು ಏನು ಅಂತ ಹೇಳೇ ಇಲ್ಲ. ಅವ್ರಿಗೊಂದ್ಸರಿ ಫೋನ್ ಮಾಡ್ತೀನಿ. ಸರಿ ಸುಭಾಷ್ ಅವರೇ, ಬನ್ನಿ ಆರು ಗಂಟೆಗೆ. ಬಾಯ್.
ಓಕೆ ಸರಸ್ವತಿ, ಬಾಯ್. ನೀನು ಊಟ ಮಾಡ್ದಾ?
ಹ್ಞೂ, ಮಾಡಿದೆ.
ಹ್ಞೂ ಸರಿಮಾ, ಬಾಯ್. ಎಷ್ಟು ಕೆಲಸ ಇದೆ. ರಾಹುಲ್ ಬೇರೆ ಮೂರು ದಿವಸ ಆಯಿತು ಆಫೀಸಿಗೆ ಬಂದು. Sir, may come in sir? ಹ್ಞೂ, ಕಮಿನ್ ಸಾರ್. ತುಂಬ thank you sir. ಓಹೋ, ನೀನು ಯಾಕಪ್ಪ thanks? ಏನೂ ಇಲ್ಲ ಸರ್, ಹಳೇದೆಲ್ಲ ಮನಸ್ಸಲ್ಲಿ ಇಕ್ಕಂದಂಗೆ ಒಂದು ಕೆಲಸ ಕೊಡ್ಸಿದ್ರಲ್ಲ, ಅದಕ್ಕೆ ತುಂಬ thanks sir. ನಿಮ್ಮ ಋಣ ಯಾವತ್ತೂ ತೀರ್ಸಲ್ಲ ಸರ್, ತೀರ್ಸೋಕ್ಕಾಗಲ್ಲ ಬಿಡಿ ಸರ್. ಹ್ಞೂ ಹ್ಞೂ ಋಣ ಗಿಣ ಎಲ್ಲ ಮಾತಾಡಿ ಓವರ್ ಸೆಂಟಿಮೆಂಟಲ್ ಡೈಲಾಗ್ ಹೊಡಿಬೇಡ. ಅದೇನು ಕೆಲಸ ಆಯ್ತು ಹೋಗಿ ನೋಡು. ಇವಾಗ ಯಾಕೆ ಬಂದಿದ್ದು ಒಳಗೆ? ಏನೋ ನಿನ್ನ ಲಕ್ ಚೆನ್ನಾಗಿತ್ತು, ಹಾಗಾಗಿ ಸೇರಿಸ್ಕೊಂಡು ಸೇರಿಸ್ಕೊಂಡಿದ್ಯಾ ಬಂದಿದ್ಯಾ ಅಷ್ಟೇ. ಏನೋ ಬಿಡಿ ಸರ್, ನೀವು ಪಾಸ್ ಮಾಡಿದ್ಕೆ ಅಲ್ವೇ ನಾನು ಬಂದಿದ್ದು. ನಂಗಂತೂ ಭಾರಿ ಖುಷಿ ಐತೆ ಸರ್. ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಸರ್. ಹಳೇದೆಲ್ಲ ಮನಸ್ಸಲ್ಲಿ ಇಕ್ಕೊಬಿಡಿ ಸರ್. ನೋಡಿ, ನಾನು ಏನೋ ಕೆಟ್ಟಗಳಿಗೆ ಏನೋ ಹಂಗೆ ಮಾಡ್ಬಿಟ್ಟೆ, ಅದೆಲ್ಲ ಕ್ಷಮಿಸ್ಬಿಡಿ ಸರ್. ಇವತ್ತಿಂದ ನಾನು ನಿಮ್ಮ ಶಿಷ್ಯ ಆಗಿರ್ತೀನಿ ಸರ್. ಹಾಂ ಲೋ, ಹಿಂಗೆ ಮಾತಾಡ್ತಿದ್ರೆ ಕೆಲಸದಿಂದ ಕಿತ್ತಾಕ್ತೀನಿ ಸರ್. ಯಾಕೆ ಸರ್, ಏನೋ ಹೇಳ್ದೆ ಸರ್ ಖುಷೀಲಿ. ಸರಿ ಬಿಡಿ ಸರ್. ಮತ್ತಿನ್ನೇನು ಸರ್, ಊಟ ಆಯಿತಾ ಸರ್? ನಿಂಗೆ ಯಾಕೆ ಹೋದೆಲ್ಲ ಕೆಲಸನ ಏನಾಯ್ತು ಅದು ನೋಡಿ ನಡಿ, ತಲೆ ತಿನ್ನಕ್ಕೆ ಬಂದಿದ್ಯಾ? ಏ ಇಲ್ಲ ಸರ್, ನಿಜವಾಗ್ಲೂ ಸರ್ ನಿಮಗೆ thank you ಹೇಳ್ಬೇಕು ಅಂತಲೇ ಬಂದಿದ್ದು ಸರ್. ನಿಜವಾಗ್ಲೂ ನೀವು ನನ್ನ ಕೆಲಸಕ್ಕೆ ಸೇರಿಸ್ಕೊಂಡಿದ್ದೀರ ಅಂತ ನಂಬೋಕೆ ಐತಲ್ಲ ಸರ್. ತುಂಬ thanks sir. ಹಿಂಗೆ ಆಡ್ತಾಯಿರು ನೋಡಿ ಏನು ಮಾಡ್ತೀನಿ ಅಂತ. ಸರ್ ಇಲ್ಲ ಸರ್, ನಾನು ಒಂದು ವಿಷಯ ಹೇಳೋಣಂತ ಬಂದಿದ್ದೀನಿ ಸರ್ ನಿಮಗೆ. ಏನು ಸರ್? ಏನಿಲ್ಲ ಸರ್, ಅದೇ ನನ್ನ ಹೆಂಡತಿ ಅವಳಲ್ಲ ಗೀತಾ, ನಿಮಗೂ ಗೊತ್ತಲ್ಲ. ಹಾಂ, ಅವಳಿಗಂತೂ ಇವಾಗ ದುರಾಂಕಾರ ಸರಿಯಾಗಿ ಇಳಿಸಿದ್ದೀನಿ ಸರ್. ನೋಡಿ, ನಿಮ್ಮ ನಾ ಪಾಪ ಎಷ್ಟು ಗೋಳಿಕೊಂಡಿದ್ಲು. ಹಾಂ, ಇವಾಗ ನಮ್ಮ ನನ್ನ ಹತ್ರ ಮನೆ ಕೆಲಸ ಮಾಡಿಸ್ತಾ ಇದ್ದೀನಿ ಸರ್. ಏನು ಸರಿಯಾಗಿ ನೋವುತ್ತಾ ಇದ್ದೀನಿ ಸರ್. ಅದಕ್ಕೆ ನಾನೇನು ಮಾಡಲಿ?
ಏನು ಸರ್ ಹಿಂಗೆ ಅಂದ್ಬಿಟ್ರಿ? ಏ ಸರ್, ನಿಜ ಸರ್, ಅವ್ರ ಅವ್ವನು ಬಂದವಳೆ. ಅಲ್ಲ ಸರ್, ನಾವು ಇರೋದು ಬಾಡಿಗೆ ಮನೇಲಿ, ಅವ್ರ ಅವ್ವನು ಕ ಕರ್ಕೊಂಬಂದ್ಬಿಟ್ರೆ ನಾನು ಏನು ಸರ್ ಮಾಡಲಿ, ನೀವೇ ಹೇಳಿ. ಅದಕ್ಕೆ ಅವಳು ನನಗೆ ಇವಾಗ ಗೀತನ ಕೆಲ್ಸಕ್ಕೆ ಹೋಗು, ನಿಮ್ಮಮ್ಮ ಮನೇಲಿ ಕೆಲಸ ಮಾಡ್ಕೋದಂತ ಹೇಳಿದೆ ಸರ್. ಅದಕ್ಕೆ ಅವ್ವ ಮಗಳು ಇಬ್ಬರು ಜಗಳ ಆಡ್ತಾರೆ ನನ್ನ ಮೇಲೆ. ಆ, ನೋಡಿ ಸರ್ ಹೆಂಗಾಡ್ತಾರೆ. ಲೋ, ಇದೇನು ಆಫೀಸ್ ಅನ್ಕೊಂಡಿದ್ಯಾ ಇಲ್ಲ ಆ, ಬದುಕು ಜಟಕ ಬಂಡಿ ಕಾರ್ಯಕ್ರಮ ಅನ್ಕೊಂಡಿದ್ಯಾ? ಏನು ಬಾ ಏನೇನೋ ಬಂದು ಹೇಳ್ತಿದ್ದೆಲ್ಲ ಫ್ಯಾಮಿಲಿ ವಿಷಯನ. ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಿನ್ನ ಪ್ರಾಬ್ಲಮ್ ನೀನು ಸಾಲ್ವ್ ಮಾಡ್ಕೋ, ತಲೆ ತಿನ್ಬೇಡ, ಹೋಗಿ ಕೆಲಸಕ್ಕೆ, ನಂಗೆ ತುಂಬ ಕೆಲಸ ಇದೆ. ನಿನ್ನ ಹತ್ರನೂ ಫೈಲ್ಸ್ ಇದೆಲ್ಲ ಕ್ಲಿಯರ್ ಮಾಡೋಗು. ಅಲ್ಲ ಸರ್, ನಿಮ್ಗೆ ಎಷ್ಟು ಕಾಟ ಕೊಟ್ಟಿದ್ಲು, ಇವತ್ತು ನೋಡಿ ಸರ್ ಹೆಂಗೆ ಅನುಭವಿಸ್ತಾಳೆ. ಅದನ್ನ ಹೇಳಕ್ಕೆ ಬಂದೆ ಅಷ್ಟೇ ಸರ್, ಇನ್ನೇನು ಇಲ್ಲ. ಸರಿ ಬಿಡಿ ಸರ್, ಮಾಡಿ sir. Thank you so much sir, ಇನ್ನೊಂದು ಸರಿ ಬರ್ತೀನಿ ಸರ್. ಅಯ್ಯೋ, ಒಳ್ಳೆ ಹುಚ್ಚನ್ ಸಹವಾಸ ಆಯ್ತಲ್ಲ, ತಿಕ್ಲನ್ ಥರ ಮಾತಾಡ್ತಾನೆ.
ಅಪ್ಪಾಜಿ, ಅಲ್ಲ, ಅಷ್ಟು ದೊಡ್ಡ ಮನೆ ಸಂಬಂಧ ಬಂದಿತ್ತು ನಮ್ಮ ಹಣೆ ಬರಕೆ ಯಾರ ಡುಮ್ಮಿಯಿಂದ ಅದು ಸಿಗ್ಲಿಲ್ವಲ್ಲ ಅಪ್ಪಾಜಿ. ನಿಜವಾಗ್ಲೂ ನನ್ನ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ರು ಅವರು. ನನ್ನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿರೇನಪ್ಪಾಜಿ? ನನ್ಗೇನು ಕಮ್ಮಿ ಆಗೈತೆ, ಇಷ್ಟು ಚೆನ್ನಾಗಿದ್ದೀನಲ್ಲ ಅಪ್ಪಾಜಿ. ಡುಮ್ಮಿ ಯಾಕಾದ್ರೂ ಬಂದ್ಲು ಅವಳ ಮುಂದೆ, ಒಳ್ಳೆ ಅಪಶಕುನ ಬಂದಂಗೆ ಬಂದ್ಬಿಟ್ಲು ಅಲ್ವೇನಪ್ಪಾಜಿ? ಮಗಳೇ ಅಳ್ಬೇಡ, ಇವ್ರು ಬರ್ಲಂದ್ರೇನು ಇನ್ನೊಂದು ದೊಡ್ಡ ಸಂಬಂಧ ತತ್ತೀನಿ. ಯಾಕೆ ತಲೆಗೆಡ್ಸ್ಕೊತೀಯ? ಸುಮ್ಮನಿರು ನೀನು, ಅಳ್ಬೇಡ, ಸುಮ್ಮನಿರವ. ಹೆಂಗಪ್ಪಾಜಿ ಹೇಳ್ತೀಯ ಅಳ್ಬೇಡ ಅಂತ? ಇಷ್ಟು ದೊಡ್ಡ ಸಂಬಂಧ ಕೈ ತಪ್ಪೋಯ್ತಲ್ಲ ಈ ಡುಮ್ಮಿಯಿಂದ. ಇವಳು ನೀವು ನಮ್ಮ ಮನೇಲಿ ಇಡ್ಕೋಬೇಡಪ್ಪಾಜಿ, ಒದ್ದು ಓಡ್ಸ ಆಚೆಗೆ ಮೊದ್ಲು ಇವಳನ್ನ. ಥೂ. ಮಕ್ಕಳ ಮಗಳೇ, ಮೊದ್ಲೇ ಕೆಲಸ ಮಾಡ್ಬೇಕು. ಏನ್ ಮಾಡದೆ ಯಾಳಾದವಳು ನಿಮ್ಮ ಅವ್ವ ಅವಳದೆ, ಏನ್ ನಮ್ಮ ಅಕ್ಕನ ಮಗಳು ಅಕ್ಕನ ಮಗಳು ಅಂತ ಏನ್ ಹಂಗೆ ಇದು ಮಾಡ್ತಾಳೆ ಅವಳು. ಒಬ್ಳಿಂದವೇ ಇಡ್ಸ್ಕೊಂಡಂಗಾಗೈತೆ ಅಷ್ಟೇ, ಇಲ್ಲಾಂದ್ರೆ ಯಾವತ್ತೂ ಒದ್ದೋಡ್ಸ್ತಾ ಇದ್ದೆ. ಹ್ಮ್ ಹಾಳಾದ ಅಪ್ಶಕನವೇ ಮನೆಗೆ ಇಕ್ಕೊಂಡು ನಮ್ ಕೈ ಎತ್ತಲ ಬಾಯಿ ಎತ್ತಲ. ಏನ್ ಮರೆಯ, ಏನ್ ಮಾತಾಡ್ತಾ ಇರೋದ್ ನೀನು? ಅಲ್ಲ, ಏನ್ ಏನ್ ಮಾಡೈತ ಹುಡ್ಗಿ? ಆ ಹುಡ್ಗಿ ಮೇಲೆ ಏನ್ ಒಳ್ಳೆ ದ್ವೇಷ ಕಾಡ್ತಿರಲ್ಲ ನೀವು? ಆ? ಏನ್ ಮಾಡೋಳವಳು ಅಂತ? ಅವರು ಸಂಬಂಧ ಬೇಡ ಅಂದ್ರೆ ಅವಳೇನ್ ಮಾಡ್ತಾಳೆ? ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಪಾಪ? ಆ ಹುಡ್ಗಿನ ಇಲ್ಲದಕ್ಕೆ ದೂರ್ತಿರಲ್ಲ ನೀವು. ಆ, ನಿಮ್ಗೆ ಒಳ್ಳೇದಾಯ್ತದ ನಿಮ್ಗೆ?
ನೀ ಸುಮ್ಮನೆ ಕುತ್ಕೋ, ನಿನ್ನಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು. ಆ ಹಾಳದವಳ ಮನೇಲಿ ಇಕ್ಕೋಬೇಡ ಅಂತ ನಾನು ಅಪ್ಪಾಜಿ ಎಷ್ಟು ದಿನದಿಂದ ಹೇಳ್ತಾ ಇದೀವಿ. ಹಾಳದವಳು ಅವಳ ಮದ್ವೆನೂ ಆಯ್ತಾ ಇಲ್ಲ, ಅವ್ರನ್ನ ಅವಳನ್ನು ಇದು ಮಾಡ್ತಾ ಇಲ್ಲ, ಮನೆಯಿಂದ ತೊಲಗ್ತಾನೂ ಇಲ್ಲ. ಅವಳಿಂದ ನಮ್ಗೆ ಒಳ್ಳೊಳ್ಳೆ ಸಂಬಂಧಗಳು ತಪ್ಪೋಯ್ತಾವ ಕೈ. ಅಷ್ಟು ಗೊತ್ತಾಗಲ್ವ ಮಮ್ಮಿ ನಿಂಗೆ? ಎಷ್ಟು ಸರಿ ಹೇಳ್ಬೇಕು ಅವಳ ಮನೆಯಿಂದ ಓಡಿಸು ಆಚೆಗೆ, ಏನಾರು ಒಂದು ಮದುವೆ ಮಾಡೋ, ಇಲ್ಲ ಬೇರೆ ಯಾರ ಮನೆಗಾದ್ರೂ ಕಳ್ಸು. ನೀನು ಇನ್ನೊಬ್ಳು ತಂಗಿ ಅವಳಲ್ಲ, ಅವ್ರ ಮನೆಗೆ ಕಳ್ಸ್ಬೇಕಿತ್ತು. ನಿಮ್ಮ ಅಕ್ಕ ಯಾಕೆ ನಿಮ್ಮ ನಿಮ್ಮ ನಮ್ಮನೆಗೆ ಬಂದಿರ್ಸೋಳೆ? ಏನು ಅಷ್ಟು ಗೊತ್ತಾಗಲ್ವಾ? ಏನ್ ಇವಳಿಂದ ನಮ್ಮ ಮನೇಲಿ ನೆಮ್ಮದಿಯಾಗಿರಕ್ಕಾಗಲ್ಲ. ಥೂ, ಈ ದಡುಗ್ಲು ಇಂದ.
ಐ ಬಾಯ್ ಮೇಲೆ ಬರೆ ಹೇಳ್ಬಿಡ್ತೀನಿ ಲೋಪರ್ ಬಡನಿಗೆ. ಏನೇ ಮಾತಾಡೋದು ನೀನು? ಏನ್ ಮಾತಾಡು ಅಂತ? ಅವಳ ಅವಳ ಕಾಲ್ ಧೂಳ್ಗೂ ಸಮ ಇಲ್ಲ ನೀನು. ಅಂತದ್ರಲ್ಲಿ ಬಾಯಿಗೆ ಬಂದಂಗ ಆಡ್ತೀಯ? ನಿಮ್ಮ ಅಕ್ಕ ಎಷ್ಟೇ ಆದ್ರೂ ನಿಮ್ಮ ಅಕ್ಕ ಅನ್ನೋದ ಮರಿಬೇಡ, ಹೇಳ್ತಾ ಇದೀನಿ ನೋಡು. ಮಗಳು ಏನೋ ಒಂದ್ ಮಾತಂದ್ರೆ ನಾನು ಸುಮ್ಮನೆ ನೋಡು, ಹೇಳ್ತಾ ಇದೀನಿ. ಅವಳೇ ಅವಳನ್ನ ವಹಿಸ್ಕೊಂಡು ನಿನ್ ಸ್ವಂತ ಮಗಳ ಮೇಲೆ ನೀನ್ ದ್ವೇಷ ಕಟ್ಕೊಬೇಡ, ಹೇಳ್ತಾ ಇದೀನಿ ನೋಡು.
ಕೂತ್ಕ ಸುಮ್ಮನೆ ಕಂಡಿದ್ದೀನಿ. ಅಲ್ಲ, ಆ ಹುಡುಗಿ ಮೇಲೆ ಇಲ್ಲದೆ ನೀವು ಆಡ್ತಿರಲ್ಲ ಹಿಂಗೆ, ದೇವ್ರು ಒಳ್ಳೇದ್ ಮಾಡದ ನೋಡಿ ಹೇಳ್ತಾ ಇದೀನಿ. ಅವ್ರು ಯಾರಿಗೋ ಸಂಬಂಧ ಬೇಡ ಅನ್ಕೊಂಡು ಹೋದ್ರೆ ಇವು ಈ ಹುಡುಗಿ ಪಾಪ ಏನ್ ಮಾಡ್ತದೆ ಅಂತ ಮಾತೆತ್ತಿರ ಏನೊಂದಾದ್ರೂ ಅವಳ ಮೇಲೆ ದೂರದು ಅಲ್ವಾ?
ಮಾಡುತ್ತಂದ್ರೆ ಅವಳು ಅವ್ರ ಮುಂದೆ ಬರ್ಲಿಲ್ವಾ ಯಾಕೆ? ಬಂದ್ಬಿಟ್ಟು ಟೀನೋ ಏನೋ ನೀರೋ ಕೊಟ್ಬಿಟ್ಟು ಹೋದ್ಲಲ್ಲ, ಹೆಂಗ್ ಬಂದಿದ್ಲ ಅವಳು? ಆ ದರಿದ್ರದವಳನ್ನ ನೋಡಿನೇ ಅವರು ಒಬ್ಬ ಇವತ್ತು ಏನಿಷ್ಟು ಡುಮ್ಮಕ್ಕೊಳ್ಳಲ್ಲ ಈ ಹುಡುಗಿ ಈ ಹುಡುಗಿ ಈ ಹುಡುಗಿ ಇನ್ನು ದಪ್ಪ ಬಿಡ್ತಾಳೆ ಅಂದ್ಬಿಟ್ಟು ಹೋಗಿ ಹೋಗಿರೋದವ್ರು ನಂಗೆ ಚೆನ್ನಾಗಿ ಗೊತ್ತು.
ಮುಚ್ಚು ಮಗ, ಇಂಥ ಬುದ್ಧಿ ಕಲಿಬೇಡ ನೀನು ಈ ವಯಸ್ಸಿಗೆ. ಆ ನೆಟ್ಟಿಗೆ ಒಳ್ಳೆ ಬುದ್ಧಿ ಕಲ್ತ್ಕೋ, ನಿಮ್ಮ ಅಪ್ಪ ಯಾರ್ದಂಗ ಆಗ್ಬೇಡ ನೀನುವೆ. ಅಲ್ಲ ಕಣೆ, ಹಂಗೆಲ್ಲ ಅವ್ರು ಯಾಕೆ ಯೋಚನೆ ಮಾಡ್ತಾರೆ? ಅವ್ರೇ ನೀವ ಹಂಗೆಲ್ಲ ಯೋಚನೆ ಮಾಡಕ್ಕೆ? ಬಾಯ ಮುಚ್ಕೊಂಡಿದ್ರೆ ಸರಿ, ಇಲ್ಲದೆ ಹುಡುಗಿ ಮೇಲೆ ಹೇಳಿದ್ರೆ ನಾನು ಸುಮ್ಮನೆ ನೋಡಿ ಹೇಳ್ತಾ ಇದೀನಿ.
ಇಲ್ಲ ಕಣಮ್ಮ, ನೀನೇನು ಹೇಳಿದ್ರು ಅಷ್ಟೇನೆ. ಅವಳು ಯಾವತ್ತಿದ್ರು ನಮ್ಮ ಮನೆಗೆ ಅಪಶಕುನನೇ, ಅವಳಂದ್ರೆ ಆಗಲ್ಲ ನನಗೆ. ಥೂ, ನಮ್ಮ ಅಕ್ಕ ಅಕ್ಕ ಅಂತ ಎಲ್ಲರಿಗೂ ಹೇಳ್ಕೊ, ಎಲ್ಲರ ಕೈಲೂ ಹೇಳ್ಕೊಬತ್ತೀಯ, ಅವಳೇ ನನ್ನ ಸ್ವಂತ ಅಕ್ಕನಾ? ಆ ಅತ್ತು ಅಕ್ಕನ ಮಗಳು ಅಂತ ಓಸಿ ತೋರ್ಸ್ಕೋಬೇಕಲ್ಲ, ಬುಲ್ಡಪ್ ಕೊಟ್ಕೋಬೇಕಲ್ಲ. ಅದಕ್ಕೆ ಊರವ್ರಿಗೆಲ್ಲ ಹಂಗೆ ಡ್ರಾಮಾ ಮಾಡ್ಕೊಂಡ್ ಬರ್ತಾಳೆ ನಿಮ್ಮವ್ವ, ಇವಳೇನ್ ಸಾಮಾನದವಳಲ್ಲ.
ಯವ್ವ ಯವ್ವ, ಅಪ್ಪ ಮಗಳು ಮನ್ಸಲ್ಲಿ ಅದೇನ್ ವಿಷ ಕಾರ್ಕೋಟಕ ವಿಷ ಮಾಡಿಕೊಂಡಿದ್ರು. ಯವ್ವ, ಬುಡಿ ಬುಡಿ ಬುಡಿ, ನಿಮ್ಮಂತವ್ರಿಗೆ ಅಂತ ಒಳ್ಳೆ ಸಂಬಂಧವೆಲ್ಲ ಕೂಡ್ ಬರ್ಬೇಕು ಅಂದ್ರೆ ಅದೆಲ್ಲ ಹಾಕಿಲ್ಲ, ಅವೆಲ್ಲ ನಿಮ್ಮ ಹಣೆ ಬರ. ಅದನ್ ಬಿಟ್ಟು ಆ ಹುಡುಗಿ ಮೇಲೆ ಇಲ್ಲದೆ ಹೇಳಿದೆ ಸುಮ್ನಿರಕ್ಕೆಲ್ಲ ಹೇಳ್ತಾ ಇದೀನಿ. ಅಲ್ಲ, ಅವಳ ಜಾಗದಲ್ಲಿ ಯಾವಳು ಅಂತಲ್ಲ, ಬೇರೆ ಯಾರೇ ಇದ್ದಿದ್ರು ನಾನು ಹಿಂಗೆ ಮಾತಾಡ್ತಾ ಇದ್ದಿದ್ದು. ನಿಮ್ಗೆ ನ್ಯಾಯ ರೀತಿ ಗೊತ್ತಿಲ್ಲ, ಅದಕ್ಕೆ ಹಿಂಗೆ ಬಾಯ್ ಬಾಯ್ ಬಡ್ಕೋತೀರ ಕೂತ್ಕೊಂಡು. ಬಡ್ಕೊಳ್ಳಿ, ನಂಗೇನಬೇಕು, ಅವಳಿಗಿರೋ ಒಳ್ಳೆತನಕ್ಕೆ ಅವಳ ಜೀವನ ಚೆನ್ನಾಗೇ ಇರ್ತದೆ, ಅದಂತೂ ನಂಗೆ ಚೆನ್ನಾಗಿ ಗೊತ್ತದೆ. ನೀವ್ ಹಿಂಗೆ ವಿಷ ಕಾರ್ಕೊಂಡಿದ್ರೆ ಕಾರ್ಕೊಂಡೇ ಇರಿ. ಈ ನನ್ ಮಗಳು ಅಂತ ಹುಟ್ಟುಬಿಟ್ಲು, ಅದೇನ್ ಬುದ್ಧಿ ಕಲ್ಸಿನೋ ನಾನು, ನನ್ನ ಅಂತ ಕಂಡು ನನ್ಗೆ ಹೊಡ್ಕೋಬೇಕು ಅಂತ ಅಂತ ವಿಷಯನೇ ಕಾರ್ತಾಳೆ.
ಹೋಗ್ನೆ, ನನ್ನ ಮಗಳು ಮುತ್ತು ಮುತ್ತಂತಳು, ಅವಳಿಗೆ ಅಂತ ಸಂಬಂಧ ತಿಂದು ನೋಡ್ಕೋ. ಈ ಹಾಳಾದವ್ರದ್ದು ಕೂಡ್ ಬರ್ಲ ಅಂದ್ರೆ ಏನಂತೆ, ಒಳ್ಳೆ ದೊಡ್ಡ ಸಂಬಂಧನ ತಕೊಬತ್ತೀನಿ. ಹಾ ನೋಡಿ ಹೊಟ್ಟೆ ಉರ್ಕ್ಯ.
ಯಪ್ಪ, ನಾನು ನಿಮ್ಮಂಗ ಆ ನಾ ಎಷ್ಟಾದ್ರೂ ಇವಳು ನನ್ನ ಮಗಳೇ, ಇವಳಿಗೂ ಒಳ್ಳೆ ಸಂಬಂಧ ಬಂದ್ರೆ ಕೂಡ್ ಬಂದ್ರೆ ನಾನೇನ್ ಹೊಟ್ಟೆ ಉರ್ಕೊಳ್ಳಲ್ಲ, ಅದನ್ನ ತಿಳ್ಕೊ ಮೊದ್ಲು ನೀನು. ಹಾ, ಒಳ್ಳೆ ಸಂಬಂಧ ಎಂತ ಸಂಬಂಧ ತಕಬ. ಹಾ, ನಾನು ಒಳ್ಳೇದಾದ್ರೆ ಒಳ್ಳೇದು ಅಂತಾನೆ ಹೇಳೋದು, ಕೆಟ್ಟದಾದ್ರೆ ಕೆಟ್ಟತು ಅಂತಾನೆ ಹೇಳೋದು. ಎಲ್ಲ ನಿಮ್ ಮನ್ಸಲ್ಲ ಐತೆ ಅಷ್ಟೇ. ಏನ್ ಯಾರ್ ಮದುವೆ ಆದ್ರೇನಂತೆ, ನನ್ನ ಮಗಳು ಇಬ್ರು ಚೆನ್ನಾಗಿರ್ಬೇಕು ಅಂತ ನಾನು ಯಾವಾಗ್ಲೂ ಬಯಸೋದು. ಅದನ್ನೇ ಇವಳಿಗೂ ಹೇಳ್ಕೊಡೋದು ನಾನು. ಇಲ್ಲದೆ ವಿಸ ಕಾರ್ಬೇಡ, ನ್ಯಾಯವಾಗಿರುವಂತೆ. ಇದು ನಾನು ನಿನ್ನ ಬುದ್ಧಿನೇ ಕಲಿತೀನಿ ಕಣಪ್ಪ ಅಂತ ನಿನ್ನ ಬುದ್ಧಿ ಕಲ್ತ್ರೆ ನಾನೇನು ಮಾಡಕ್ ಹಾಕಿಲ್ಲ. ಏನಾರ ಮಾಡ್ಕೊಳ್ಳಿ ಅಪ್ಪ ಮಗಳು ಅಷ್ಟೇ. ಹ್ಮ್ ಯವ್ವ ಯವ್ವ, ಅದೇನ್ ಮಾತಾಡ್ತಾರೋ ಏನ್ ಕತೆಯೋ, ಈ ದೇವ್ರು ಮೆಚ್ಚಬೇಕು ಇವ್ರ ಮಾತ್ಕೊಳ್ಳೆ. ಹ್ಮ್ ಆ ಹುಡ್ಗಿ ಬಂದಿಕ್ಕೆ ಇವ್ರಿಗೆ ಸಂಬಂಧ ಅವರು ಬೇಡ ಅಂದ್ಬಿಟ್ರಂತೆ. ಏನೋ ಹುಡ್ಗಿ ಮೇಲೆ ಇಲ್ಲದೆ ಕಾರ್ತಾರಲ್ಲ ಇವ್ರು, ಏನ್ ಬಂದದಿರು ದೊಡ್ಡ ರೋಗ ಅಂತ ಹೇಳಿದ್ರೆ ಅಪ್ಪ ಮಗಳು ಇವ ನಿಲ್ಲಲ್ಲ ಭೂಮಿ ಮೇಲೆ.
ನೋಡಪ್ಪಾಜಿ, ಅಮ್ಮ ಹೆಂಗ ಆಡ್ತಾಳೆ ಅಂತ. ಒಂಚೂರು ನನ್ನ ಬಗ್ಗೆಗೆ ಕಾಳಜಿನೇ ಇಲ್ಲ, ಎಲ್ಲ ಅವ್ರ ಅಕ್ಕನ ಮಗಳ ಮೇಕೆ ಇರೋದು.
ಅಲ್ಲಿ ಬಿಡು ಮಗಳೇ, ನಾನು ಇಲ್ವಾ ನಿಂಗೋಸ್ಕರ? ಏನು ತಲೆ ಕೆಡಿಸ್ಕೊಬೇಡ ನೀನು. ನಾನ್ ನಿನ್ನ ಚೆನ್ನಾಗಿ ನೋಡ್ಕೊಂಡು ಸುಮ್ಮನೆ ಒಳ್ಳೆ ಸಂಬಂಧ ಹುಡುಕ್ತೀನಿ, ಸರಿಯಾ? ಆ ಆ ಲೋಪ ನನ್ ಮಗ ಹೋದ್ರೇನಂತೆ, ಒಳ್ಳೆ ಹುಡುಗನ ತಕೊಬತ್ತೀನಿ, ನೀನು ಟೆನ್ಷನ್ ಮಾಡ್ಕೊಬೇಡ, ಸುಮ್ಮನಿರವ. ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾವು ಬರ್ತೀವಿ.